ನೋಡ್ರಿ ಏನ್ ಚಂದ ರೋಡ್ ನೋಡ್ರಿ, ನಿಮಗ್ ನೋಡುವರ್ಗೆ ಚೀ ಚೀ ಅನ್ನಿಸಿದ್ರ ಹಲವಾರು ವರ್ಷದಿಂದ ಹದಗೆಟ್ಟಿರೋ ರಸ್ತೆಯನ್ನು ಸುಧಾರಿಸದ ಕಾರಣ ಶಾಕಾಂಬರಿ ಕಾಲೋನಿ ಜನರು ಬೇಸತ್ತು ಅಲ್ಲಿಯ ಸ್ಥಳೀಯ ಕಾರ್ಪೋರೇಟರಾದ ಶ್ರೀಮತಿ ಉಮಾ ಮುಕುಂದರಾರ್ನ್ವಾವರದೆ ಪಕ್ಷದ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಅವರ ಮುಂದೆ ತರಾಟೆಗೆ ತೆಗೆದುಕೊಂಡ ಗದಗಡಿ ಇದು. ಹುಬ್ಬಳ್ಳಿಯ ಶಾಕಾಂಬರಿ ಕಾಲೋನಿ, ಸನ್ ಸಿಟಿ ಹೆರಿಟೇಜ್ ಮತ್ತು ಪರ್ಲ್ ಲೇಔಟ್ ಜನತೆ ಹಲವಾರು ವರ್ಷಗಳಿಂದ ಈ ರಸ್ತೆ ಸಮಸ್ಯೆಯನ್ನು ಎದುರಿಸುತ್ತಿದ್ದು, ಇದರ ಪಕ್ಕದ ಬೀದಿಯಲ್ಲಿ ವಾಸವಿರುವಂತ ಎಂಎಲ್ಸಿ ಪ್ರದೀಪ ಶೆಟ್ಟರ ಗಮನಕ್ಕೆ ತಂದರೂ ಯಾವುದೇ ಬದಲಾವಣೆ ಆಗದ ಕಾರಣ ಬೇಸತ್ತು ಜನತೆ ಕಾರ್ಪೊರೇಟರ್ಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅಲ್ಲದೆ ಪೋದಾರ್ ಇಂಟರ್ನ್ಯಾಷನಲ್ ಶಾಲೆಗೆ ಹೋಗುವ ಮಕ್ಕಳು ಮತ್ತು ಪೋಷಕರು ಪ್ರತಿದಿನದ ಗೋಳಾಟ ಯಾರೂ ಕೇಳೋರಿಲ್ಲದಂತಾಗಿದೆ. ಯಾವುದಾದರೂ ಅಹಿತಕರ ಘಟನೆ ನಡೆದರೆ ಯಾರು ಹೊಣೆ ಎಂಬ ಪ್ರಶ್ನೆಗೆ ಈ ರಾಜಕೀಯ ವ್ಯಕ್ತಿಗಳೇ ಉತ್ತರ ನೀಡಬೇಕಿದೆ. ವರದಿ ಕೇಶವ ಎಸ್ ಮಾಕಣ್ಣವರ, navakranthidigital, Hubballi.
ಏನು ಮಾಡಕ್ಕಾಗಲ್ಲ ಸರ್. ಒಂದ್ ಅಲ್ಲ, ನಾನೇನ್
Madam, you have to support us. Sorry to inform madam, you have to support. ಏನ್ ಮಾಡಕ್ ಬರಲ್ಲ ಅಂತ ಹೇಳ್ಬೇಡ್ರಿ, ಏನ್ ಮಾಡ ಅಂತ ಹೇಳ್ಬೇಡ್ರಿ.
ನೀವ್ ಅಲ್ಲಲ್ಲ, ನಾ ಒಂದ್ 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 ಸೆಕೆಂಡ್ sir, sir, ಇಲ್ಲ ಇಲ್ಲ, ಒಂದ್ಸರಿ ಒಂದ್ ಸೆಕೆಂಡ್ ತಡೀರಿ ಸರ್.
Representative, positive thoughts, not negative. ಇಲ್ಲ ಇಲ್ಲ ಇಲ್ಲ, you not accept this.
sir, ನಲವತ್ತೈದು ಲಕ್ಷ ಮೊನ್ನೆ ಇಲ್ಲಿ ಇಷ್ಟೇ ಜನ ಇದ್ರು ನಾನು ವಾರ್ಡ್ ಫಂಡ್ ಇಂದ ಇದಕ್ಕೆ ಹಾಕ್ಸಿದ್ದೆ ಸರ್, ಯು ಜಿ ಡಿಗೆ. ನಾನ್ ಮಾಡಿದ್ದೀನ ಇಲ್ಲ ಸರ್?
ಇಲ್ಲ, for that reason we want you as mayor ಅಂತ ಹೇಳಿ ನಾವು ಮೆಟ್ರೋ we send the message to her, you become mayor ಅಂತ ಹೇಳಿ.
ಅಲ್ಲ ಸರಿ, ಅಲ್ಲ ಅಲ್ಲ ಅಲ್ಲ, ಕರೆಕ್ಟ್ ಸರ್. ನೀವು
ಮೇಡಮ್, ಇದು U G
Don't think as a corporator, think as a mother.
ಇನ್ನು ಮನೆ ಆಗಿಲ್ಲ ಸರ್. ಈಗ ನಾವು ಏನಾದ್ರು ಒಂದು ವ್ಯವಸ್ಥೆ ಮಾಡೋಣ ಅಂತಂದ್ರೆ ಈಗ ಮನೆ ಮತ್ತೆ ಹೆವಿ ವೆಹಿಕಲ್ ತರ್ತಾರ.
Sorry to tell you again, I don't want to give the example of Pradeep Shettar house.
ಏ ಬೇಡ ಬಿಡಪ್ಪ.
ಅದಕ್ಕಾಗಿ ಎಲ್ಲ ಒಂದೇ ಮನೆ ಇತ್ತು, ಎಲ್ಲ
ಅಂತ ಇದು ಇದೆ, ಬಿಲ್ಡಿಂಗ್ ಇದೆ. ಅದ್ರ ಮುಂದೆ ಯಾವ್ದು ಮನಿಗಳಿಲ್ರಿ. ಆದ್ರೆ ರೋಡ್ ಮಾತ್ರ ಮಸ್ತ್ ಆಗೈತಿ. ಯಾಕಂದ್ರೆ ಎಂ ಎಲ್ ಸಿ ಅವ್ರ ಅದ್ರಾಗ ಪಾರ್ಟ್ನರ್ಶಿಪ್ ಅದಾರ ಅಂತ ಹೇಳಿ ಇವರೆಲ್ಲ ಇವ್ರು
ನನಗೇನು ಗೊತ್ತಿಲ್ಲ, ಯಾರು ಪಾರ್ಟ್ನರು ಏನು ನನಗೆ ಗೊತ್ತಿಲ್ಲ.
ನೀವು ಅವಾಗ
ಸರ್, ಈಗ ರೆಸಲ್ಯೂಷನ್.